ಉಸಿರು ನಿಲ್ಲಿಸಿದ ಬಾಣಂತಿ. ಪ್ರಪಂಚಕ್ಕೆ ಕಾಲಿಟ್ಟ ಕೇವಲ 2 ತಿಂಗಳಲ್ಲಿ ಅನಾಥವಾದ 2 ತಿಂಗಳ ಮಗು. ಮಗಳನ್ನ ಕಳೆದುಕೊಂಡು ಗೋಳಾಡ್ತಾ ಇರೋ ಪೋಷಕರು. ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸಾವನ್ನಪ್ಪಿದ್ದಾಳೆ ಎಂದು ಪ್ರತಿಭಟನೆ ನಡೆಸಿ ಆಕ್ರೋಶ. ಇವೆಲ್ಲ ಕರಳು ಹಿಂಡುವ ದೃಶ್ಯಗಳು ಕಂಡುಬಂದಿದ್ದು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಚಾಲುಕ್ಯ ಆಸ್ಪತ್ರೆ ಎದುರು. ವೈದ್ಯರ ನಿರ್ಲಕ್ಷ್ಯಕ್ಕೆ ಉಸಿರು ನಿಲ್ಲಿಸಿದ ಬಾಣಂತಿ. ತಾಯಿಯನ್ನ ಕಳೆದುಕೊಂಡು ಅನಾಥವಾದ 2 ತಿಂಗಳ ಮಗು.
ತಿಂಗಳು ಮಗ ತಬ್ಲಿ ಆಗೋಯ್ತಲ್ಲಪ್ಪ.
ಮಗಳನ್ನ ಕಳೆದುಕೊಂಡ ಪೋಷಕರ ಆಕ್ರಂದನ.
ಚೆನ್ನಾಗ್ ಬಂದ್ ಮಗಳನ್ನ ಈಗ ಎಡೆ ನೋಡ್ಬೇಕಲ್ಲಪ್ಪ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕುಪ್ಪೂರು ಗ್ರಾಮದ ಬಾಣಂತಿ ಸಿಂಧುಗೆ ವಾಂತಿಯಾಗಿದ್ದು ಚಾಲುಕ್ಯ ಆಸ್ಪತ್ರೆಗೆ ನಿನ್ನೆ ಮಧ್ಯಾಹ್ನ ದಾಖಲಾಗಿದ್ರು. ಚಿಕಿತ್ಸೆ ನೀಡಿದ್ದ ವೈದ್ಯರು ನಿಮ್ಮ ಮಗಳು ಆರೋಗ್ಯವಾಗಿದ್ದಾರೆ ಎಂದು ಪೋಷಕರಿಗೆ ತಿಳಿಸಿದ್ರಂತೆ. ಬಾಣಂತಿ ಏನೂ ತಿಂದಿಲ್ಲ, ಹಾಗಾಗಿ ಸುಸ್ತಾಗಿದ್ದಾರೆ, ನಾವು ಜ್ಯೂಸ್ ಕೊಟ್ಟಿದ್ದೇವೆ, ಈಗ ಸುಧಾರಿಸ್ಕೊಳ್ತಿದ್ದಾರೆ ಅಂತ ವೈದ್ಯರು ತಿಳಿಸಿದ್ದಾರೆ. ವೈದ್ಯರ ಮಾತು ಕೇಳಿರೋ ಪೋಷಕರು ಕೊಂಚ ನಿಟ್ಟುಸಿರು ಬಿಟ್ಟಿದ್ರು. ಅದ್ಯಾಗೋ ಮಗಳನ್ನ ತುಮಕೂರು ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋಗ್ತೇವೆ ಅಂತ ಪೋಷಕರು ಕೇಳಿದ್ದಾರೆ. ಆದ್ರೆ ಬಾಣಂತಿ ಆರಾಮಾಗಿದ್ದಾರೆ, ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಹೀಗೆ ನೆಪವೊಡ್ಡಿ ಬಾಣಂತಿಯನ್ನ ಆಸ್ಪತ್ರೆಯಲ್ಲಿ ಇರಿಸಿಕೊಂಡಿದ್ದಾರೆ. ಮನೆಗೆ ಹೋಗಿ ಗಂಜಿ ತೆಗೆದುಕೊಂಡು ಬರೋ ಅಷ್ಟರಲ್ಲಿ ಫೋನ್ ಮಾಡಿ ನಿಮ್ಮ ಮಗಳನ್ನ ಉಳಿಸಿಕೊಳ್ಳಲು ಆಗ್ಲಿಲ್ಲ ಅಂತ ವೈದ್ಯರು ಹೇಳಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ರು.
ನೀ ಮಾತಾಡು.
ಏನೂ ಇಲ್ಲ, 10 ನಿಮಿಷಕ್ಕೊಬ್ರು 10 ನಿಮಿಷಕ್ಕೊಬ್ರು ಬಿಡೋದು ಸರ್. ಏನು ಅಲ್ಲಿ ಇದು ಅಲರ್ಜಿ ಟೈಪ್ ಆಗುತ್ತೆ, ಅದು ಬೇಡ ಬಿಡಲ್ಲ, ನೋಡ್ಕೊಂಬರಿ ಅಂತಂದ್ರು ಸರ್. ನಾನು ಈ 7:30 ಸರ್ ನೋಡ್ಕೊಂಡೋಗಿ ಗಂಜಿ ಕಾಸ್ಕೊಂಬರಕ್ಕೆ ಹೋಯ್ತು ಸರ್ ಅಷ್ಟೇ. ಗಂಜಿ ಕುಡ್ಸ್ರಿ ಅಂತ ಹೇಳಿರು, ಈ ಗಂಜಿ ಕೊಡ್ರಿ ಚೆನ್ನಾಗಿದ್ದಾಳೆ ಅಂತ ಹೇಳಿರು.
ಚೆನ್ನಾಗಿದ್ದಾಳೆ, ಈಗ ಗಂಜಿ ಕೊಡ್ರಮ್ಮ ಅಂದ್ರು.
ಗಂಜಿ ಕಾಸ್ಕೊಂಬರ ಕುಪ್ಪೂರ್ಗೆ ಹೋಯ್ ಸರ್.
ಒಳಗೆ ಯಾವ್ದೋ ಒಂದ್ ಹುಡುಗಿತ್ತು, ಅದಂಗಂತ ಯಾಕೋ ನಡುಗ್ತಾ ಇತ್ತು ನಮ್ಮ ಹುಡುಗಿ ಅಂತ.
ಇವು 4 ಹೋಟ್ಲಲ್ಲಿ ಕೇಳಿದ್ವಿ, ಇಲ್ಲ ಗಂಜಿ ಮಾಡಲ್ಲ ಅನ್ನೋದಕ್ಕೆ ಕುಪ್ಪೂರ್ಗೆ ಹೋದ್ ಸರ್. 12 ಕಿಲೋಮೀಟ್ರ್ ಇಲ್ಲಿಂದ ಹೋಗಿ ಗಂಜಿ ಕಾಸ್ಕೊಂಬರೋದ್ರೊಳಗೆ ನನಗೆ ಫೋನ್ ಬಂತು ಸರ್, ನನ್ನ ಮಗಳು ಉಳಿಯಲ್ಲ, ಬೇರೆ ಕಡೆಗೆ ಕರ್ಕೊಂಡೋಗ್ರಿ ಅಂತೇಳಿ ಹೇಳೋ ಹೊತ್ತಿಗೆ ಸರ್ ನಾನು ಅಲ್ಲೇ
ಏನು ಆಗಿಲ್ಲ, ಚೆನ್ನಾಗಿದ್ದಾಳೆ ಅಂದ್ಲ ಹುಡುಗಿ.
ಈ ಡಾಕ್ಟ್ರ್ ಇನ್ನೇನು ಹೇಳಿರು ನಿನಗೆ?
ಕುಚ್ಬಿಟ್ಟು ಡಾಕ್ಟ್ರ್ ಏನು ಹೇಳಿ ಸರ್, ನಿಮ್ಮ ತಮ್ಮ ಅಂತ ಸರ್ ಹೇಳಿ ಸರ್ ಬೇರೆ ಕಡೆ ಕರ್ಕೊಂಡು, ಇಲ್ಲ ಏನು ಪರವಾಗಿಲ್ಲ, ಏನು ಪ್ರಾಬ್ಲಮ್ ಏನಿಲ್ಲ, ಅಲರ್ಜಿ ಸುಸ್ತಾಗಿ ಹೇಳಿ, ಊಟ ಮಾಡಿಲ್ಲ ಸುಸ್ತಾಗಿ ಹೇಳಿ.
ಸುಸ್ತಾಗ್ಯಾಳ ಅಷ್ಟೇ, ಊಟ ಮಾಡಿಲ್ಲ, ಸುಸ್ತಾಗ್ಯಾಳ ಅಂದ್ರು.
ಮಧ್ಯಾಹ್ನ ನಮ್ಗೆ ಯಾವ್ದನ್ನಾರು ಹೇಳಿದ್ರಿ, 1 ಗಂಟೆ ಹೇಳಿದ್ರು ಸರ್ ನಾನು ಬೇರೆ ಕಡೆ ಕರ್ಕೊಂಡು ಹೋಗಿ, 12 ಗಂಟೆಗೆ ಹೇಳಿದ್ರು ಕರ್ಕೊಂಡು ಹೋಗಿ ಸರ್.
ನಮ್ಮ ಹುಡುಗಂಗೆ ಹೇಳ್ದ ಬೇರೆ ಕಡೆ ಕರ್ಕೊಂಡು ಹೋಗ್ತೀವಿ ಅಂತ.
ಇನ್ನು ರಾತ್ರಿಯವರೆಗೂ ಚಿಕಿತ್ಸೆ ನೆಪವೊಡ್ಡಿ ಬಾಣಂತಿಯನ್ನ ಉಳಿಸಿಕೊಂಡಿದ್ದು ಬಳಿಕ ತುಮಕೂರಿಗೆ ಕರೆದುಕೊಂಡು ಹೋಗಿ ಅಂತ ಸಿಬ್ಬಂದಿ ಹೇಳಿದ್ದಾರೆ.
ಈ ಮೊದಲು ನಾವು ತುಮಕೂರಿಗೆ ಕರ್ತ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾಗ ಬೇಡ ಎಂದ ಆಸ್ಪತ್ರೆ ಸಿಬ್ಬಂದಿ ರಾತ್ರಿ ಮೇಲೆ ಹೀಗೆ ಹೇಳ್ತಿದ್ದಾರೆ. ನಮ್ಮ ಮಗಳ ಈ ಸ್ಥಿತಿಗೆ ಚಾಲುಕ್ಯ ಆಸ್ಪತ್ರೆಯ ವೈದ್ಯರೇ ಕಾರಣ ಎಂದು ಆಸ್ಪತ್ರೆ ಮುಂದೆ ತಡರಾತ್ರಿವರೆಗೂ ಪ್ರತಿಭಟನೆ ನಡೆಸಿ ಪೋಷಕರು ಆಕ್ರೋಶ ಹೊರಹಾಕಿದ್ರು.
2 ತಿಂಗಳು ಬಂಟೆ ಐಸಿ ಬಾಡಿಗೆ ಹಾಕಿ ನಡುಗ್ತಾ ಇದ್ಲು. ನಾನು ಯಾಕೆ ಮಾಡ್ರಿ ತಂದೆ, ಏನೂ ಆಗಿಲ್ಲ, ಚೆನ್ನಾಗಲ್ಲ, ಈಗ ಜ್ಯೂಸ್ ಕುಡ್ದವ್ರೆ ಅಂದ್ರು. ಯಾವ್ದು ಹೇಳ್ರಿ, ನಮ್ಮ ಹುಡುಗ ಕೇಳ್ತೀವಿ, ಬೇರೆ ಕಡೆ ಕರ್ಕೊಂಡು ಹೋಗ್ತೀವಿ ಅಂತ. ಅರ್ಧ ಗಂಟೆಯಲ್ಲಿ ವಾರ್ಡ್ಗೆ ಹಾಕ್ತೀವಿ ಕಣಮ್ಮ, ಏನ್ ಹಿಂಗ ಅಲ್ಲಿ ಕೈ ಕಾಲೆಲ್ಲ ನೇತಾಡ್ತಾವೆ.
ಜನರಲ್ ವಾರ್ಡ್ಗೆ ಹಾಕ್ತೀವಿ ಅರ್ಧ ಗಂಟೆಲಿ, ನೋಡಿರಂತ ಅಲ್ಲೇ ನೋಡಿರಂತ.
ನನ್ ಮಗಳೇನ ಆದ್ಲು ಅಂತ ಹತ್ರೆ, ನಿನ್ ಮಗಳು ಜೀವಾಗಿಲ್ಲ, ಯಾಕಮ್ಮ ಹಿಂಗ ಅಳ್ತೀಯ ಅಂದ್ರು ಕಣಣ್ಣ. ನಿನ್ ಮಗಳು ಜೀವಾಗಿಲ್ಲ, ಯಾಕೆ ಹಿಂಗ್ ಬಡ್ಕಂತೀಯ ಅಂತ ಕೇಳ್ತಾರೆ. ಬರುವಾಗ ಚೆನ್ನಾಗೇ ನಗ್ನಗ್ತಾ ನಡ್ಕೊಂಬಂದ್ಲು ಕಣಣ್ಣ.
ಬೈಕಲ್ಲಿ ಬಂದಿರೋದು, ನಾವೇನು ಆಂಬುಲೆನ್ಸ್ಗೆ ಹಾಕಿ ಬಂದಿಲ್ಲ,
ಇಲ್ಲಿ ಫೋನ್ ಮಾಡಿಳು, ಇಲ್ಲಿ ಫೋನ್ ಮಾಡಿಳು, ಅಮ್ಮ ಅಡ್ಮಿಟ್ ಆಗು ಅಂತ ಕಣಮ್ಮ ಅಂದ್ಲು. ಅವ್ವ ಅಡ್ಮಿಟ್ ಆಗವ, ಒಳ್ಳೆ ಡಾಕ್ಟರ್ ಇದಾರಂತೆ ಅಂದೆ. ಅಡ್ಮಿಟ್
ಬೈಕಲ್ಲೇ ಬಂದಿರೋದು, ನಾವೇನ ಕಾರಲ್ಲಿ ಬಂದಿಲ್ಲ.
ಬೈಕಲ್ಲೇ ಚೆನ್ನಾಗಿ ನಡ್ಕೊಂಡೆ ಬಂದ್ಲು. ವಾಂತಿ ಆಗಿತ್ತು ಅಷ್ಟೇಯ, ಅದಕ್ಕೆ ಸೀರಿಯಸ್ಗೆ ತಡಿಯಪ್ಪ ನಮ್ಮ ಹುಡುಗನ ಕೈಲಿ ಕಳಿಸಿದ್ದು. ಅಷ್ಟ್ರೊಳಗೆ ಐಸ್ ವಾರ್ಡ್ಗೆ ಹಾಕಿ ಸೀರಿಯಸ್ ಮಾಡಾಕ್ಬಿಟ್ರು ಕಣಣ್ಣ.
ಆಗಲ್ಲ, ನಮ್ ಕೈಲಿ ಆಗಲ್ಲ, ಬೇರೆ ಕಡೆ ಕರ್ಕೊಂಡು ಹೋಗ್ರಿ ಅಂದಿತ್ತು, ಕರ್ಕೊಂಡು ಹೋಗ್ತಿಲ್ವ ಸರ್?
ಚೆನ್ನಾಗ್ ಬಂದ್ ಮಗಳನ್ನ ಈಗ ಎಡೆ ನೋಡ್ಬೇಕಲ್ಲಪ್ಪ.
ಅಷ್ಟೊತ್ತಕ ಇಟ್ಕೊಂಡು ಅವಾಗ ನಿನ್ ಮಗಳೇ ಸಾಯಲ್ತಗ ಅದಂತೀಯ ಅಂತ ಕೇಳಿದ್ರೆ ಅದಕ್ಕೇನರ್ಥ?
ನಿನ್ ಮಗಳು ಜೀವಾಗಿಲ್ಲ, ಯಾಕಮ್ಮ ಹಿಂಗ್ ಬಡ್ಕಂತೀಯ ಅಂತಾರೆ.
ಇಲ್ಲ, ಹಂಗಾದ್ರೆ ಒಬ್ರು ತಿರುಗಿ ನೋಡಿಲ್ಲ.
ಅವ್ನಿಗೆ ಏನ್ ಗೊತ್ತು? ಐಸ್ ವಾರ್ಡ್ಗೆ ಹಾಕಿ ಸೀರಿಯಸ್ ಮಾಡಾಕ್ಬಿಟ್ರು ಕಣಣ್ಣ.
ಆಗಲ್ಲ, ನಮ್ ಕೈಲಿ ಆಗಲ್ಲ, ಬೇರೆ ಕಡೆ ಕರ್ಕೊಂಡು ಹೋಗ್ರಿ ಅಂದಿತ್ತು, ಕರ್ಕೊಂಡು ಹೋಗ್ತಿಲ್ವ ಸರ್?
ಚೆನ್ನಾಗ್ ಬಂದ್ ಮಗಳನ್ನ ಈಗ ಎಡೆ ನೋಡ್ಬೇಕಲ್ಲಪ್ಪ.
ಅಷ್ಟೊತ್ತಕ ಇಟ್ಕೊಂಡು ಅವಾಗ ನಿನ್ ಮಗಳೇ ಸಾಯಲ್ತಗ ಅದ್ಯಾಕ ಹಂಗ್ ಬಡ್ಕಂತೀಯ ಅಂತ ಕೇಳಿದ್ರೆ ಅದಕ್ಕೇನರ್ಥ?
ಅಯ್ಯೋ, ನಿನ್ ಮಗಳು ಜೀವಾಗಿಲ್ಲ, ಯಾಕಮ್ಮ ಹಿಂಗ್ ಬಡ್ಕಂತೀಯ ಅಂತಾರೆ.
ಇಲ್ಲ, ಹಂಗಾದ್ರೆ ಒಬ್ರು ತಿರುಗಿ ನೋಡಿಲ್ಲ.
ಅವ್ನಿಗೆ ಏನ್ ಗೊತ್ತು? ನನ್ 2 ತಿಂಗಳು ಮಗ ತಪ್ಲಿ ಆಗೋಯ್ತಲ್ಲಪ್ಪ.
ಪ್ರತಿಭಟನಾ ಸ್ಥಳಕ್ಕೆ ಚಿಕ್ಕನಾಯಕನಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಆದರೆ ಬಾಣಂತಿಯನ್ನ ಕಳೆದುಕೊಂಡ ಪೋಷಕರು ಕಣ್ಣೀರು ಹಾಕಿ ಆಕ್ರೋಶ ಹೊರಹಾಕಿದ್ರೆ, ಇತ್ತ ಏನು ಅರಿಯದ 2 ತಿಂಗಳ ಮಗು ಹೆತ್ತ ತಾಯಿಯನ್ನ ಕಳೆದುಕೊಂಡು ಅನಾಥವಾಗಿದೆ. Bureau report, Prajashakti TV, Chiknayakanahalli.